Hello friends, welcome back to my YouTube channel Sihi Nenapu Kannada vlogs. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಮೊದಲನೇದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ಮೊದಲೇದಾಗಿ ನಿಮಗೆ ಬರುತ್ತೆ. ಸೊ ನಿಮ್ಗೇನಾದ್ರೂ ಡೌಟ್ ಇತ್ತು ಅಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಈಗ ಅಮ್ಮನವ್ರನ್ನ ನಾವು ಪ್ರತಿಷ್ಠಾಪನೆ ಮಾಡೋದು ಹೇಗೆ, ಇದು ಮೋಸ್ಟ್ ಇಂಪಾರ್ಟೆಂಟು. ಸೊ ಇದನ್ನ ನೀವು ಎಲ್ಲೂ ಸ್ಕಿಪ್ ಮಾಡ್ದೇನೆ ವಿಡಿಯೋನ ನೋಡ್ಬೇಕಾಗುತ್ತೆ. ಮೊದಲು ಒಂದು ಮಣೆನ ನೀವು ತಗೊಂತೀರಾ, ಅದ್ರ ಮೇಲೆ ಒಂದು ನೀಟಾಗಿರೋ ಪಂಚೆನ ಒಗ್ದಿರೋಂಥದ್ದು ಹಾಕ್ಬೇಕು. ಅದು ಹಾಕಾದ್ಮೇಲೆ ಸ್ವಲ್ಪ ಅರ್ಶಿನ ಮತ್ತೆ ಗೌಗಂಧನ ಮಿಕ್ಸ್ ಮಾಡಿಕೊಂಡು ಅಲ್ಲಿ ನೀವು ಅಲ್ಲಿ ಪ್ರೋಕ್ಷಣೆ ಮಾಡಬೇಕು. ಅದಾದ್ಮೇಲೆ ಅಮ್ಮನವ್ರನ್ನ ನಾವೇನ್ ಕೂರಿಸ್ತೀವಿ ಆ ಪೀಠ ಇಡಬೇಕು. ಲಕ್ಷ್ಮಿ ಹೃದಯ ಕಮಲ ರಂಗೋಲಿನ ಬಿಡಿಸಿ ಅಲ್ಲಿ ಮಧ್ಯದಲ್ಲಿ ಕರೆಕ್ಟಾಗಿ ಒಂದ್ ಸ್ವಲ್ಪ ಅರ್ಶಿನ ಕುಂಕುಮ ಒಂದು ಹೂವನ ಇಟ್ಟಿ ಒಂದು ಗಂಧಕಡ್ಡಿಲಿ ಪೂಜೆ ಮಾಡಬೇಕು. ಅದೇ ಬಾಳೆ ಎಲೆ ಆದ್ರೂ ಇಡ್ಬೋದು, ಇಲ್ಲ ಅಂತಂದ್ರೆ ಬೆಳ್ಳಿ ತಟ್ಟೆ ಆದ್ರೂ ಇಡ್ಬೋದು. ಅದ್ರೊಳಗಡೆ ಅಕ್ಕಿನ ತುಂಬಿ ನೀವು ಇಡ್ಬೇಕಾಗುತ್ತೆ. ಓಂ ಶ್ರೀ ಸ್ವಸ್ತಿಕ್ ಮೂರು ಕೂಡ ಬರಿಬೇಕು. ಬರ್ದು ಬರ್ದು ಅಳಿಸ್ಬಾರ್ದು, ಒಂದ್ರ ಮೇಲೆ ಒಂದ್ ಬರ್ದ್ಬಿಟ್ಟು ಅದಕ್ಕೂ ಕೂಡ ಅರ್ಶಿನ ಕುಂಕುಮ ಇಡ್ಬೇಕು. ಇಟ್ಟಾದ್ಮೇಲೆ ನೀವು ಬಿಂದಿಗೆ ಏನ್ ನೀವು ತಗೊಂತೀರಲ್ವಾ, ಆ ಬಿಂದಿಗೆಗೆ ಮೊದಲು ನೀವು ಅಕ್ಕಿನ ಫುಲ್ಲು ತುಂಬಿಟ್ಟು ಮುಂಚೆನೆನ್ನೆ ಅಲ್ಲಿ ನಾನು ಪೀಠದ ಮೇಲೆ ಇಡೋಕ್ಕಿಂತ ಮುಂಚೆನೆನ್ನೆ ಬಿಂದಿಗೆನ ನೀಟಾಗಿ ತೊಳೆದು ಅದಕ್ಕೆಲ್ಲ ನಾನು ಪೂಜೆ ಮಾಡ್ಕೊಂಬಿಟ್ಟು ಏನಿಲ್ಲ ಒಂದ್ ಸ್ವಲ್ಪ ಅರ್ಶಿನ ಕುಂಕುಮ ಇಟ್ಟು ಊದ್ಬತ್ತಿ ನಾನು ಪೂಜೆ ಮಾಡ್ಕೊತೀನಿ. ಅದಾದ್ಮೇಲೆ ಅಕ್ಕಿನ ತುಂಬಿಡ್ತೀನಿ. ಅದಾದ್ಮೇಲೆ ನಾನೊಂದು ಬೆಳ್ಳಿ ಚೊಂಬಿಡ್ತೀನಿ. ಆ ಬೆಳ್ಳಿ ಚೊಂಬು ಶೇಕ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನೀಟಾಗಿ ಗಮ್ ಟೇಪ್ನ ನಾನು ಟೇಪ್ ಮಾಡ್ಬಿಡ್ತೀನಿ. ಅಕ್ಕಿ ತುಂಬ ಆದ್ಮೇಲೆ ಹಾಕಾದ್ಮೇಲೆ ಅಮ್ಮನವ್ರಿಗೆ ನಾನು ಕೈನ ಫಿಕ್ಸ್ ಮಾಡೋ ಕಾರಣ ಆ ಒಂದು ಚಿಕ್ಕದು ಏನಿರುತ್ತೆ ಕಳಸ, ಅಲ್ಲಿ ಈ ಜಾಗದಲ್ಲಿ ನಾನು ಒಂದು ಕೋಲ್ನ ನಾನು ಗಟ್ಟಿಯಾಗಿ ಕಟ್ಕೊಂಡ್ಬಿಡ್ತೀನಿ. ಕಟ್ಕೊಂಡಾದ್ಮೇಲೆ ನಾನು ಪೀಠದ ಮೇಲೆ ಇಡೋದು. ಅಲ್ಲೋಗಿ ನೀವು ಪೀಠದ ಮೇಲೆ ಇಟ್ಟಾದ್ಮೇಲೆ ನೀವೆಲ್ಲ ಪ್ಲಾಸ್ಟರ್ ಹಾಕಕ್ ಹೋಗ್ತೀರಾ, ಇಲ್ಲಾಂದ್ರೆ ದಾರ ಕಟ್ಟೋಕ್ ಹೋಗ್ತೀರಾ ಅಂತಂದ್ರೆ ನೀವೇನ್ ರಂಗೋಲಿ ಹಾಕಿರ್ತೀರಾ, ಏನ್ ಅಕ್ಕಿ ಹಾಕಿರ್ತೀರಾ ಅದೆಲ್ಲ ಇದಾಗುತ್ತೆ. ಮತ್ತೆ ಅವಾಗ ಅವಾಗ ಕದ್ಲಿಸ್ಬಾರ್ದು. ಸೊ ನೀವು ಮುಂಚೆನೇ ಇದನ್ನ ಕೆಳಗಡೆ ಇಟ್ಟು ನೀವು ಫಿಟ್ ಮಾಡ್ಕೊಂಡ್ಬಿಟ್ಟಿರ್ಬೇಕು. ಬಿಂದಿಗೆಗೆ ನೀವು ಸೀರೆನ ಉಡಿಸ್ಬೇಕಾಗುತ್ತೆ, ಓಕೆನಾ? ಸೀರೆ ಉಡಿಸಿ ಆಮೇಲೆ ಮತ್ತೆ ಕೈ ಏನ್ ಫಿಕ್ಸ್ ಮಾಡ್ಬೇಕು, ಕೈಯೆಲ್ಲ ಫಿಕ್ಸ್ ಮಾಡಿ, ಆ ಮತ್ತೆ ಇಲ್ಲಿ ತನಕ ಎಷ್ಟು ಅಲಂಕಾರ ಇರುತ್ತೆ, ಒಡವೆ ಹಾಕೋದ್ರಿಂದ ಹಿಡಿದ್ಬಿಟ್ಟು ಏನೇನ್ ಹಾಕ್ಬೇಕು ಪ್ರತಿ ಒಂದು ಫಸ್ಟೇ ನೀವು ಫಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ಬೇಕು, ಓಕೆನಾ? ಎಲ್ಲ ಆಗಿ ಸೀರೆ ಎಲ್ಲ ಉಡ್ಸಾದ್ಮೇಲೆ ಇನ್ನೇನು ಅಮ್ಮನವ್ರ ಮುಖವಾಡ ಇಟ್ಟು ನಾವು ತೆಂಗಿನಕಾಯಿ ಇಡೋ ಟೈಮಲ್ಲಿ ಗಣೇಶನ ಪೂಜೆ ಮಾಡ್ಕೊಬೇಕಾಗುತ್ತೆ. ಮನೆಯಲ್ಲಿ ನಿಮ್ಗೆ ವಿಘ್ನೇಶ್ವರನ ಮೂರ್ತಿ ಇತ್ತು ಅಂತಂದ್ರೆ ನೀವು ಅದಕ್ಕೆ ನಾರ್ಮಲ್ ಆಗಿ ನೀವು ಪೂಜೆ ಮಾಡ್ಬೋದು. ಇಲ್ಲ ಅಂತ ಅಂದ್ರೆ ನೀವ್ ಏನ್ ಮಾಡ್ಬೇಕು ಅಂತಂದ್ರೆ ಅರ್ಶಿನ ತಗೊಬೇಕು, ಒಂದು ಚಪಾತಿ ಹಿಟ್ಟು ಅದಕ್ಕೆ ಅರ್ಶಿನ ನೀರಾಕಿ ಕಲ್ಸ್ಕೊಂಡು ಮಧ್ಯದಲ್ಲಿ ಒಂದ್ ಸ್ವಲ್ಪ ಕುಂಕುಮ ಇಟ್ಬಿಟ್ಟು ಒಂದ್ ಇಪ್ಪತ್ತೊಂದು ಗರಿಕೆನ ಎಣಿಸಿ ಅದನ್ನ ಒಂದು ದಾರದಲ್ಲಿ ಕಟ್ಟಿ ಮಧ್ಯದಲ್ಲಿ ಅದನ್ನ ಚುಚ್ಚಿಬಿಟ್ಟು ಗಣಪತಿನ ಇಟ್ಟಿ ಅವ್ರ ಮುಂದೆ ಒಂದು ತುಪ್ಪ ದೀಪನ ಹಚ್ಬಿಟ್ಟು ಊದ್ಬತ್ತಿ ಹಚ್ಚಿ ಅವ್ರಿಗೆ ಫಸ್ಟ್ ಪೂಜೆ ನೀವು ಮುಗಿಸ್ಬಿಡ್ಬೇಕು. ಟೈಮಿಂಗ್ಸ್ನ ನೋಡ್ಕೊಂಡು ಆ ಟೈಮ್ ಕರೆಕ್ಟಾಗಿ ಗಂಗೆನ ಅವಾಗ ನೀವು ಹಾಕ್ಬೇಕಾಗುತ್ತೆ. ಗಂಗೆನ ನೀವು ಬಿಂದಿಗೆ ಒಂದು ಮೇಲಿರೋ ಚೊಂಬೊಳಗಡೆ ಹಾಕಿ, ಚೊಂಬಿಗೆ ಏನೇನು ಐಟಮ್ಸ್ಗಳು ಹಾಕ್ಬೇಕು ಅದೆಲ್ಲಾನು ಹಾಕಿ, ಅರ್ಶಿನ ಕುಂಕುಮ ಗಂಧ ಕೂಡ ಹಾಕಿ ಏನೇನ್ ಕಳಸೋದ್ರೊಳಗಡೆ ಹಾಕ್ಬೇಕು ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಲ್ಲ, ದಯವಿಟ್ಟು ಹೋಗಿ ನೀವು ಅದ್ರಲ್ಲಿ ನೋಡಿ. ಬೆಳ್ಳಿ ಚಿನ್ನ ಮನೇಲಿ ಯಾವ್ದಾದ್ರೂ ಒಂದು ಇದ್ದೇ ಇರುತ್ತಲ್ವ, ಮಕ್ಳದೊಂದು ಉಂಗುರ ಇರುತ್ತಲ್ವಾ, ಮಿಸ್ ಮಾಡ್ದೇನೆ ನೀವು ಅದ್ರೊಳಗಡೆ ಬೆಳ್ಳಿ ಚಿನ್ನದ ಜೊತೆಗೆ ಐದು ರೂಪಾಯಿ ಕಾಯಿನು ಇಲ್ಲಾಂದ್ರೆ ಏನಾದ್ರು ಎರಡು ಮೂರು ರೂಪಾಯಿ ಕಾಯಿನು ಎಣ್ಸಕ್ ಹೋಗ್ಬಿಡಿ, ಎತ್ಕೊಳ್ಳಿ ಹಾಗೆ ಹಾಕ್ಬಿಡಿ. ನಿಮ್ ಕೈಲಿ ಎಷ್ಟು ಬರುತ್ತೆ ಎತ್ಕೊಳ್ಳಿ, ಕಾಯಿನ್ಗಳು ಅದ್ರೊಳಗಡೆ ಹಾಕಿ ಚಿನ್ನ ಬೆಳ್ಳಿ ಜೊತೆಗೆ. ಅಮ್ಮನವರ ಮುಖವಾಡ ಏನ್ ನಾವು ಫಿಕ್ಸ್ ಮಾಡ್ಕೊಂಡಿರ್ತೀವಿ ತೆಂಗಿನಕಾಯಿ ಒಳಗಡೆ ಅದನ್ನ ಇಡಿ. ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡ್ಬೇಕು. ಪೂಜೆ ಒಂದ್ ರೌಂಡ್ ಆದ್ಮೇಲೆ ಅಮ್ಮನವ್ರಿಗೆ ಕಂಕಣನ ಮಿಸ್ ಮಾಡದೆ ಕಂಕಣನ ಕಟ್ಟಿ ನೈವೇದ್ಯ ಮಾಡಿರ್ತೀರ, ನೈವೇದ್ಯನ ತಗೊಂಡ್ ಬಂದು ಅಮ್ಮನವ್ರಿಗೆ ಇಡ್ಬೇಕು. ಫಸ್ಟ್ ಈ ಒಂದು ಬುಕ್ನ ಮಿಸ್ ಮಾಡದೆ ತಗೊಂಡ್ ಬನ್ನಿ. ಇದ್ರಲ್ಲೂ ಕೂಡ ಯಾವ ರೀತಿ ಆ ವರಮಹಾಲಕ್ಷ್ಮಿ ವ್ರತನ ಮಾಡ್ಬೋದು ಅಂತ ಇದ್ರಲ್ಲೂ ಕೂಡ ಬರ್ದಿರ್ತಾರೆ. ಇದಾದ್ಮೇಲೆ ಲಕ್ಷ್ಮಿಯ ಒಂದು ಪ್ರತಿ ಒಂದು ಮಂತ್ರ ಕೂಡ ಇದ್ರಲ್ಲಿ ಇರುತ್ತೆ. ನಿಮ್ಗೆ ಕುಂಕುಮಾರ್ಚನೆ ಮಾಡ್ಬೇಕಾದ್ರೆ ಈ ಒಂದು ಬುಕ್ ಓದ್ಕೊಂಡ್ ಮಾಡಕ್ಕೆ ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಕುಂಕುಮಾರ್ಚನೆ. ಯಾವ ರೀತಿ ಕುಂಕುಮಾರ್ಚನೆ ಮಾಡ್ಬೇಕು, ಏನು ಎತ್ತ ಅಂತ ಗೊತ್ತಿಲ್ದಿರೋರ್ಗೆ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಒಂದೇ ಒಂದು ವಿಳೆದೆಲೆ ತಗೊಳ್ಳಿ. ವಿಳೆದೆಲೆ ತಗೊಂಡಾದ್ಮೇಲೆ ಒಂದು ಭರಣಿ ತುಂಬಾ ಕುಂಕುಮ ಇರ್ಬೇಕು. ಅದು ಅರ್ಧ ಇರೋದು ಮುಕ್ಕಾಲ್ ಇರೋದೆಲ್ಲ ಇರಬಾರ್ದು, ತುಂಬಾ ಇರ್ಬೇಕು ಕುಂಕುಮ, ಹೊಸ ಕುಂಕುಮ ಆಗಿರ್ಬೇಕು. ಆ ಕುಂಕುಮನ ತಗೊಂಡು ಒಂದು ತಟ್ಟೆ ಒಳಗಡೆ ನೀವು ಕುಂಕುಮನು ಮತ್ತೆ ವಿಳೆದೆಲೆನ ಇಟ್ಕೊಂಡ್ಬಿಟ್ಟು, ನಾನೇನ್ ನಿಮ್ಗೆ ಇವಾಗ ಬುಕ್ ತೋರಿಸೋದ್ನಲ್ಲ ಆ ಬುಕ್ಕಲ್ಲಿ ಕುಂಕುಮಾರ್ಚನೆ ಮಾಡ್ಬೇಕಾದ್ರೆ ಯಾವ ಮಂತ್ರ ಹೇಳ್ಬೇಕು ಆ ಮಂತ್ರ ಇರುತ್ತೆ. ಇನ್ ಕೇಸ್ ಏನಾದ್ರು ಇಲ್ಲಾಂದ್ರೆ ತುಂಬಾ ಟೆನ್ಷನ್ ತಗೊಳಕ್ ಹೋಗ್ಬೇಡಿ, ಮೊಬೈಲಲ್ಲಿ ಆಗಿರ್ಬೋದು ಇಲ್ಲಾಂದ್ರೆ ಟಿವಿಲಿ ಅದ್ರಲ್ಲಾಗ್ಲಿ ಪ್ಲೇ ಮಾಡಿ. ಕೆಲವರು ಓದಿರ್ತಾರೆ, ಕೆಲವರು ಓದಿರಲ್ಲ. ಸೊ ಅಂಥವ್ರಿಗೆ ಏನ್ ಮಾಡ್ಬೇಕು ಅಂತಂದ್ರೆ ಮೊಬೈಲಲ್ಲಿ ಆಗಿರ್ಬೋದು ಇಲ್ಲ ಟಿವಿಲಾಗಿ ಪ್ಲೇ ಮಾಡ್ಬೇಡಿ. ಅದ್ರ ಪಾಡಿಗೆ ಅದು ಪ್ಲೇ ಆಗ್ತಾ ಇರುತ್ತಾ, ಒಂದೊಂದು ಸತಿಗೂ ಒಂದೊಂದು ಮಂತ್ರ ಮುಗಿಯೋಷ್ಟೊತ್ತಿಗೂ ನೀವು ಉಂಗುರದ ಬೆರಳು ಮತ್ತೆ ಹೆಬ್ಬೆರಳು ಈ ಎರಡು ಎರಡು ಸಹಾಯದಿಂದ ನಾವು ಕುಂಕುಮನ ತಗೊಬೇಕು. ಒಂದೊಂದು ಮಂತ್ರಕ್ಕೂ ಈ ರೀತಿ ನಾವು ಹಾಕಿ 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 ವಿಳೆದೆಲೆ ಮೇಲೆ ನಾವು ಮಂತ್ರನ ಕಂಪ್ಲೀಟ್ ಮಾಡ್ಬೇಕು. ಸಂಜೆ ಆಗುತ್ತೆ, ಮುತ್ತೈದರಿಗೆಲ್ಲ ಅರ್ಶಿನ ಕುಂಕುಮ ಕೊಡ್ಬೇಕು ಒಂದ್ ಆರು ಗಂಟೆ ಅನ್ನಂಗೆ. ನಾನ್ ಯಾವ ರೀತಿ ಕೊಡೋದು ಅಂತಂದ್ರೆ ಎರಡು ಎಲೆ ಸ್ವಲ್ಪ ಅಡಕೆ ಇಡ್ತೀನಿ, ಬಳೆಗಳನ್ನ ಎರಡೆರಡು ಬಳೆನ ಒಂದು ದಾರದಲ್ಲಿ ಕಟ್ಕೊಂಡ್ಬಿಡ್ತೀನಿ. ಅದಕ್ಕೆ ನಾನು ಒಂದು ಬಾಳೆಹಣ್ಣು ಇಡ್ತೀನಿ. ಬಾಳೆಹಣ್ಣು ಇಟ್ಟಾದ್ಮೇಲೆ ಮುಂದ್ಗಡೆ ಒಂದು ತಟ್ಟೆ ಒಳಗಡೆ ತುಂಬಾ ನಾನು ಹೂವನ ತುಂಬಿಕಿರ್ತೀನಿ. ಗುಲಾಬಿ ಆಗಿರ್ಬೋದು, ಇಲ್ಲಾಂದ್ರೆ ಮಲ್ಲಿಗೆ ಕಟ್ಟಿರೋದನ್ನ ಕಟ್ ಮಾಡಿ ಕಟ್ ಮಾಡಿ ನಾನು ಒಂದ್ ಕಡೆ ಇಟ್ಕೊಂತೀನಿ. ಅರ್ಶಿನ ಕುಂಕುಮ ಅದನ್ನ ನಾನು ಒಂದ್ರಲ್ಲಿ ಇಟ್ಕೊಂತೀನಿ. ಅದ್ರ ಜೊತೆ ಮತ್ತೆ ಅಕ್ಷತೆ ಕಾಳು, ಬಂದವರು ಲಕ್ಷ್ಮಿಗೆ ಅಕ್ಷತೆ ಕಾಳು ಹಾಕ್ಬಿಟ್ಟು ಹೋಗ್ಬೇಕು. ಅರ್ಶಿನ ಕುಂಕುಮ ಅಕ್ಷತೆ ಕಾಳನ್ನ ಒಂದ್ ಕಡೆ ಸಿದ್ಧ ಮಾಡ್ಕೊಂತೀನಿ. ಬ್ಲೌಸ್ ಪೀಸ್ ಎಲ್ಲ ಕೊಡ್ತೀನಿ ಅನ್ನೋರು ಬ್ಲೌಸ್ ಪೀಸ್ ಕೊಡ್ಬೋದು, ಜೊತೆಗೆ ಒಂದೊಂದು ಹಣ್ಣು ಇಟ್ಟು ಅನ್ನೋ ಒಂದು ಆಪಲ್ ಆಗಿರ್ಬೋದು, ಯಾವ್ದಾದ್ರು ಒಂದು ಹಣ್ಣು ಇಟ್ಟು ಕೊಡ್ಬೋದು. ಇನ್ನು ಕೆಲವರು ತೆಂಗಿನಕಾಯಿ ಇಟ್ಟು ಕೊಡ್ಬೋದು. ಇನ್ನೆಲ್ಲ ಈ ರೀತಿ ಎಲ್ಲ ಇಟ್ಕೊಂಡು ಜೊತೆ ಒಂದೊಂದು ಬ್ಲೌಸ್ ಪೀಸ್ಗಳು ಕೂಡ ನಾನು ಇಟ್ಟಿರ್ತೀನಿ. ಲಕ್ಷ್ಮೀ ವಿಸರ್ಜನೆ ಮಾಡೋದು ಹೇಗೆ ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ಶುಕ್ರವಾರ ಸಂಜೆ ವಿಸರ್ಜನೆನ ಮಾಡಕ್ ಹೋಗ್ಬೇಡಿ. ಯಾವ ರೀತಿ ವಿಸರ್ಜನೆ ಮಾಡ್ಬೇಕು ಅಂದ್ರೆ ಬೆಳಗಿನ ಜಾವ, ಅಂದ್ರೆ ಶನಿವಾರದ ಬೆಳಗಿನ ಜಾವ ಐದ್ ಗಂಟೆಗೆ ಎದ್ಬಿಟ್ಟು ಕೆಂಪು ನೀರಿಗೆ ಕೆಲವರು ಸುಣ್ಣ ಹಾಕ್ತಾರೆ. ಮನುಷ್ಯರಿಗೆ ನಾವು ದೃಷ್ಟಿ ತೆಗಿಬೇಕು ಅಂದ್ರೆ ಮಾತ್ರ ಸುಣ್ಣ ಬಳಸ್ಬೇಕು. ಅಮ್ಮನವ್ರಿಗೆ ನಾವು ದೃಷ್ಟಿ ತೆಗಿಬೇಕು ಅಂದ್ರೆ ಕೆಂಪು ನೀರನ್ನ ಮಾಡ್ಕೊಳ್ಬೇಕಾದ್ರೆ ಕುಂಕುಮ ಮಾತ್ರ ಹಾಕ್ಬೇಕು. ಕುಂಕುಮನ ಹಾಕಿ ಒಂದು ವಿಳೆದೆಲೆ ಇಟ್ಟು ಅದ್ರಲ್ಲಿ ಒಂದು ದೀಪ ಆದ್ರೂ ಹಚ್ಚಿಡ್ಬೋದು, ಇಲ್ಲಾಂದ್ರೆ ಒಂದು ಕರ್ಪೂರ ಆದ್ರೂ ನೀವು ಹಚ್ಚಿಟ್ಕೊಬೋದು. ಕೆಂಪಾರತಿಯಿಂದ ಆರತಿನ ನೀವು ಬೆಳಗ್ಬೇಕಾಗುತ್ತೆ. ಆದ್ಮೇಲೆ ಫಸ್ಟ್ ತಲೆ ಹತ್ರ ಇರೋದೊಂದು ಹೂವ, ಕೈ ಹತ್ರ ಇರೋದೊಂದು ಸಣ್ಣ ಯಾವ್ದಾದ್ರು ಒಂದು ಹೂವ, ಪಾದದ ಹತ್ರ ಒಂದಿರೋ ಹೂವನ್ನ ತೆಗೆದ್ಬಿಟ್ಟು ಅಮ್ಮನವ್ರನ್ನ ಬಲ್ಗಡೆಯಿಂದ ಎಡಗಡೆ, ಎಡಗಡೆಯಿಂದ ಬಲ್ಗಡೆಗೆ ಒಂದೆರಡು ಸತಿ ನೀವು ಅಲಗಾಡಿಸ್ಬೇಕು. ಅಲಗಾಡಿದ್ರೆ ಅಲ್ಲಿ ವಿಸರ್ಜನೆ ಆದಂಗಾಗುತ್ತೆ. ಹೂವನ ಮೇನ್ ಆಗಿ ಯಾರು ಎಲ್ಲೂ ತುಳಿಬಾರ್ದು. ಆ ತುಳಿದಿರೋ ಜಾಗದಲ್ಲಿ ಹೂವನ ತಗೊಂಡೋಗಿ ಹಾಕಿ. ಅಕಸ್ಮಾತ್ ಎಲ್ಲಾದ್ರೂ ಹರಿಯೋ ನೀರಿತ್ತು ಅಂದ್ರೆ ದಯವಿಟ್ಟು ಹರಿಯೋ ನೀರ್ಗೆ ಹಾಕಿ. ಗಲೀಜ್ ನೀರೊಳಗಡೆ ದಯವಿಟ್ಟು ಹಾಕಕ್ ಹೋಗ್ಬೇಡಿ. ದೊಡ್ಡದು ಮರ ಇತ್ತು ಅಂತಂದ್ರೆ ಮರದ ಬುಡಕ್ ಹಾಕ್ಬಿಡಿ. ಆ ಲಕ್ಷ್ಮಿಗೆ ನಾವೇನು ಅಕ್ಕಿ ತುಂಬಿಕ್ಕಿರ್ತೀವಲ್ವಾ, ಆ ಅಕ್ಕಿನೂ ಮತ್ತೆ ಅಮ್ಮನವ್ರಿಗೆ ನಾವೇನ್ ಮಡ್ಲಕ್ಕಿ ತುಂಬಿಕ್ಕಿರ್ತೀವಲ್ಲ ಅದ್ರೊಳಗಡೆ ಆ ಅಕ್ಕಿನ ಹಾಕಿ ಮಡ್ಲಕ್ಕಿನ ಕಟ್ಬಿಟ್ಟು, ನೀವು ಶನಿವಾರನೇ ಆಗಿರ್ಬೋದು, ಇಲ್ಲ ಅಂತಂದ್ರೆ ಬೆಳಗ್ಗೆ ಭಾನುವಾರ ಆದ್ರೂ ಆಗಿರ್ಬೋದು, ನೀವು ಹೋಗಿ ಮಡ್ಲಕ್ಕಿನ ದೇವಸ್ಥಾನಕ್ಕೆ ಕೊಟ್ಬಿಡ್ಬೇಕು. ಅದನ್ನ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿದಂತ ತೀರ್ಥನ ನಾವ್ ಏನ್ ಮಾಡ್ಬೇಕು ನೆಕ್ಸ್ಟ್ ಅಂದ್ರೆ, ವಿಸರ್ಜನೆ ಆದ್ಮೇಲೆ ಎರಡು ಮಾವಿನ ಎಲೆ ತಗೊಬೇಕು. ಕಳಸನ ಕೈಲಿ ಹಿಡ್ಕೊಂಡು ಮನೆಗ್ ಪೂರ್ತಿ ನಾವು ಅದನ್ನ ಚಿಮ್ಮಿಸ್ಬೇಕು. ಅದಾದ್ಮೇಲೆ ಮನೆ ಮಂದಿ ತಲೆಗೆಲ್ಲ ನಾವು ಚಿಮ್ಮಿಸ್ಬೇಕು. ಅದಾದ್ಮೇಲೆ ಅದ್ರೊಳಗಡೆ ನಾವು ಡ್ರೈ ಫ್ರೂಟ್ಸ್ ಹಾಕಿರ್ತೀವಲ್ವಾ, ಅದನ್ನ ತೀರ್ಥದ ರೂಪಲ್ಲಿ ಬೇಕಾದ್ರೂ ನಾವು ತಗೊಳ್ಬಹುದು. ಇನ್ನ ಉಳಿದಂತ ನೀರ್ನ ಯಾವ್ದಾದ್ರು ಹಸಿರು ಮರದ ಬುಡಕ್ಕೆ ನೀವು ಹಾಕ್ಬೋದು. ಟೋಟಲ್ ಆಗಿ ಲಕ್ಷ್ಮಿಯ ಸ್ಥಾಪನೆಯಿಂದ ವಿಸರ್ಜನೆಯ ತನಕ ನಾನು ಈ ವಿಡಿಯೋ ಮಾಡಿದ್ದೀನಿ. ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹೆಚ್ಚು ಉಪಯುಕ್ತವಾದ ಮಾಹಿತಿ, ಪ್ರತಿಯೊಂದಕ್ಕೂ ಸಂಬಂಧಪಟ್ಟದ ಮಾಹಿತಿ ವಿಡಿಯೋಗಳು ಬೇಕು ಅಂತಂದ್ರೆ ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಬೇಕು, ಬೆಲ್ ಐಕನ್ನ ಕ್ಲಿಕ್ ಮಾಡಬೇಕು. ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಮಾತ್ರ ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ಮೊದಲೇದಾಗಿ ನಿಮಗೆ ಬರುತ್ತೆ. Thank you, thank you for watching. Bye.